ಬ್ಯಾಂಕಿಂಗ್ ವಲಯದ ಅತ್ಯಂತ ಗೌರವಾನ್ವಿತ ಸಂಸ್ಥೆಯಾದ ಮಂಗಳೂರಿನ ಕೆನರಾ ಬ್ಯಾಂಕ್ ವೃತ್ತ ಕಚೇರಿಯಲ್ಲಿ ಸಂಸ್ಥಾಪಕ ಶ್ರೀ ಅಮ್ಮೆಂಬಳ ಸುಬ್ಬರಾವ್ ಪೈ ಅವರ 173ನೇ ಜನ್ಮದಿನಾಚರಣೆಯನ್ನ ಬಹಳ ಸಂಭ್ರಮದಿಂದ ಆಚರಿಸಲಾಯಿತು. ಇದರ ಅಂಗವಾಗಿ ಮೊದಲಿಗೆ ಸಾರ್ವಜನಿಕರಲ್ಲಿ ಬ್ಯಾಂಕಿಂಗ್ ಜಾಗೃತಿ ಮತ್ತು ಆರ್ಥಿಕ ಸಾಕ್ಷರತೆಯನ್ನು ಉತ್ತೇಜಿಸಲು ಪ್ರತ್ಯೇಕ ಕಾರ್ಯಕ್ರಮದಲ್ಲಿ ವಾಕಥಾನ್ ಅನ್ನು ಆಯೋಜಿಸಲಾಗಿತ್ತು. ಕೆನರಾ ಬ್ಯಾಂಕ್ ಸ್ಥಾಪನೆಯಾದ ಐತಿಹಾಸಿಕ ಸ್ಮಾರಕದಿಂದ ವಾಕಥಾನ್ ಪ್ರಾರಂಭವಾಗಿ ಮಂಗಳೂರಿನ ವೃತ್ತ ಕಚೇರಿಯಲ್ಲಿ ಮುಕ್ತಾಯಗೊಂಡಿತು. ನಗರದ ಪ್ರಮುಖ ಭಾಗಗಳನ್ನೊಳಗೊಂಡ ಮೂರು ವಿಭಿನ್ನ ಮಾರ್ಗಗಳಲ್ಲಿ ಬ್ಯಾಂಕಿಂಗ್ ಮತ್ತು ಆರ್ಥಿಕ ಸಾಕ್ಷರತೆಯ ಮಹತ್ವವನ್ನ ಎತ್ತಿ ತೋರಿಸುವ ಫಲಕಗಳು ಮತ್ತು ಬ್ಯಾನರ್ಗಳನ್ನ ಹಿಡಿದು ಈ ವಾಕಥಾನ್ ಅನ್ನು ನಡೆಸಲಾಯಿತು. ನಂತರ ಮಂಗಳೂರು ಸರ್ಕಲ್ನಲ್ಲಿರುವಂತಹ ಕೆನರಾ ಬ್ಯಾಂಕ್ನ ಕೇಂದ್ರ ಕಚೇರಿಯಲ್ಲಿ ಸಭಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೆನರಾ ಬ್ಯಾಂಕ್ನ ಜನರಲ್ ಮ್ಯಾನೇಜರ್ ಶ್ರೀ ಮಂಜುನಾಥ್ ಸಿಂಗೈ ಹಾಗೂ ಉದ್ಯಮಿ ಎಜೆ ಶೆಟ್ಟಿಯವರು ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದೇ ಸಂದರ್ಭ ಶ್ರೀ ಅಮ್ಮೆಂಬಳ ಸುಬ್ಬರಾವ್ ಪೈ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಕೇಕ್ ಕತ್ತರಿಸಿ ಸಂಭ್ರಮಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯ ಬಳಿಕ ಕೆನರಾ ಬ್ಯಾಂಕ್ ಇಷ್ಟೊಂದು ಅಭಿವೃದ್ಧಿಯಲ್ಲಿ ಸಾಗಲು ಕಾರಣೀಭೂತರಾದಂತಹ ಸಾಧಕರು ಹಾಗೂ ಗ್ರಾಹಕರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಕೆನರಾ ಬ್ಯಾಂಕ್ನ ಜನರಲ್ ಮ್ಯಾನೇಜರ್ ಶ್ರೀ ಮಂಜುನಾಥ್ ಸಿಂಗೆಯವರು ಕೆನರಾ ಬ್ಯಾಂಕ್ ನಡೆದು ಬಂದ ಹಾದಿಯನ್ನ ಸಭಿಕರಿಗೆ ತಿಳಿಸಿದರು.
Customer service, Canara Bank is the core for customer service, and we always believe that customer service is the only way we can garner new business as well as retain the existing customers. So in this regard, a small PPT I would like to share with you. So the great founder, Sri Ammembala Subbarao Pai, he started this bank in 1906, 125 years back, with a vision To serve the needy, serve the poor. So if you go back to the history, 125 years back, it was there a situation where the poor people or the people who were not access to the banking, they used to keep money in the some money with the some the farmer, some rich people and all, and they did not never knew that whether the money is going to come back or not after 18 years, 20 years. So at that time, the great founder, he had an idea, why don't we start a something called a thrift system in the thrift kind of a system in the bank, in this society, and there the idea germinated for a bank. So 6 people started a bank into 1906, and today it has grown to a situation where we are the top 3 bank in the India.
ಕಾರ್ಯಕ್ರಮದಲ್ಲಿ ಖ್ಯಾತ ವೈದ್ಯ ಡಾಕ್ಟರ್ ಶಾಂತಾರಾಮ ಶೆಟ್ಟಿ, ಮಂಗಳೂರು ಪ್ರದೇಶದ ಕೆನರಾ ಬ್ಯಾಂಕ್ ಉಪಮಹಾಪ್ರಬಂಧಕಿ ಶ್ರೀಮತಿ ಲತಾ ಕುರೂಪ್, ಕೆನರಾ ಬ್ಯಾಂಕ್ ಮಂಗಳೂರು ವೃತ್ತ ಕಚೇರಿಯ ಉಪಮಹಾಪ್ರಬಂಧಕಿ ಶ್ರೀ ಶೈಲೇಂದ್ರನಾಥ್, ಕೆನರಾ ಬ್ಯಾಂಕ್ ಮಂಗಳೂರು ವೃತ್ತ ಕಚೇರಿಯ ಉಪಮಹಾಪ್ರಬಂಧಕಿ ಶ್ರೀಮತಿ ಎಲ್ಆರ್ ವಿಜಯಶ್ರೀ ಮತ್ತು ಹಲವಾರು ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.